Hello guys, welcome back to my channel. So guys, first time video ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಹಾಗೆ ಅಂತ ಅಪ್ಡೇಟ್ಸ್ ಎಲ್ಲ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ನಾನು ಮೊದಲೇ ಒಂದು ವೀಡಿಯೋ ಮಾಡಿಬಿಟ್ಟು ಹಾಕಿದ್ದೆ. ಅದರಲ್ಲಿ ನಮ್ಮ ಪ್ರತಾಪ್ ಅವರ ಒಂದು ಡ್ರೋನ್ ಏನಿದೆ, ಅಂದರೆ ಪ್ರತಾಪ್ ಅವರ ಒಂದು ಕಂಪನಿಯ ಡ್ರೋನ್ ಇದೆ ಏನಿದೆ, ಸೊ ಅದು ಅವರ ಒಂದು ಕೋರಿಕೆ ಆಗಿತ್ತು. ಆ ಒಂದು ಡ್ರೋನ್ನ ಬಿಗ್ ಬಾಸ್ ಮನೆಗೆ ತರಿಸಿ ಸೊ ಅವರೇ ಫ್ಲೈ ಮಾಡಬೇಕು ಅದನ್ನ ಅಂತ, ಅಂದರೆ ಲ್ಯಾಂಡಿಂಗ್ ಮಾಡೋದಾಯಿತು, ಅದನ್ನ ಫ್ಲೈ ಮಾಡೋದಾಯಿತು. ಸೊ ಅಂದರೆ ಅದನ್ನ ಆ ಒಂದು ಡ್ರೋನ್ನ ಬಂದು ಅವರೇ ಆಪ್ರೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅವರೊಂದು ಕೋರಿಕೆನ ಇಟ್ಟಿದ್ದರು. ಸೊ ಅದೇ ರೀತಿಯಾಗಿ ಅವರ ಒಂದು ಸ್ವಂತ ಡ್ರೋನ್ ಬಿಗ್ ಬಾಸ್ ಮನೆಗೆ ಬಂದಿದೆ ಅಂತ ನಾನು ಅಂದರೆ ಹಿಂದಿನ ವೀಡಿಯೋ ಕೂಡ ತಿಳಿಸ್ಕೊಟ್ಟಿದ್ದೆ. ಸೊ ಆ ವಿಡಿಯೋ ಕೂಡ ನೋಡ್ಬೋದು ನೀವು. ಸೊ ಅದೇ ರೀತಿ ಗಾಯ್ಸ್ ಒಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಆ ಪ್ರೋಮೋಲ್ ಬಂದು ನಮ್ಮ ಪ್ರತಾಪ್ ಅವರ ಡ್ರೋನ್ನ ಅಂದರೆ ಎತ್ತಿ ಫ್ಲೈ ಮಾಡ್ತಿರೋದೆಲ್ಲ, ಅಂದರೆ ಫ್ಲೈ ಮಾಡ್ತಿರೋದು ತೋರಿಸಿಲ್ಲ, ಅಂದರೆ ಡ್ರೋನ್ ಬಿಗ್ ಬಾಸ್ ಮನೆಗೆ ಬಂದಿರೋದನ್ನ ತೋರಿಸಿದ್ದಾರೆ. ಅದ್ರ ಬಗ್ಗೆ ಮಾತ್ರ ನಾನು ಕ್ಲಿಯರಾಗಿ. ಗೈಸ್, ಇವಾಗ ನನ್ನ ವೀಡಿಯೋ ಯಾರು ನೋಡ್ತಾ ಇದ್ದಾರೆ ಗೈಸ್, ಅಂದರೆ ಫಸ್ಟ್ ಕಮೆಂಟ್ ಯಾರು ಮಾಡ್ತಿರೋ ಸೊ ಅವರ ಒಂದು ಹೆಸರು ನಾನು ನೆಕ್ಸ್ಟ್ ವೀಡಿಯೋ ಸ್ಟಾರ್ಟ್ ಮಾಡುವಾಗ ಅವ್ರ ಹೆಸರು ತೊಗೊಂಡ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ಅಂತ. ಸೊ ನೋಡೋಣ, ಬೇಗ ಬೇಗ ನೋಟಿಫಿಕೇಶನ್ ಕೂಡ ಆನ್ ಮಾಡ್ಕೊಳ್ಳಿ. ಸೊ ಬಿಗ್ ಬಾಸ್ ಮುಗಿಯೋವರೆಗೂ ಕೂಡ ನಾನು ಹಾಕುವಂಥ ಎಲ್ಲ ವೀಡಿಯೋಗಳಲ್ಲೂ ಫಸ್ಟ್ ಕಮೆಂಟ್ ಯಾರು ಮಾಡ್ತಾರೋ ಸೊ ಅವರ ಹೆಸರನ್ನು ನಾನು ನೆಕ್ಸ್ಟ್ ವೀಡಿಯೋ ಸ್ಟಾರ್ಟ್ ಮಾಡುವಾಗ ಹೇಳಿ ಸ್ಟಾರ್ಟ್ ಮಾಡ್ತೀನಿ ಅಂತೆ. ಸೊ ಓಕೆ ಗೈಸ್, ಅದಾದಮೇಲೆ ಇನ್ನೂ ಒಂದು ಪ್ರೋಮಲ್ಲಿ ತೋರಿಸಿರೋದು ಏನಂದರೆ, ನಮ್ಮ ತುಕಾಲಿ ಸಂತೋಷ್ ಅವರ ಒಂದು ಕೋರಿಕೆ ಏನಿರುತ್ತೆ ಅಂದರೆ ಮನೆಯ ಕ್ಯಾಪ್ಟನ್ ಆಗಬೇಕು ಅಥವಾ ಮನೆಯಲ್ಲಿ ಒಬ್ಬ ರಾಜನ್ ಥರ ಇರಬೇಕು ಒಂದು ದಿನಗಳ ಕಾಲ ಅಥವಾ ಒಂದು ಸ್ವಲ್ಪ ಟೈಮ್ ಆದರೂ ಅಂತ. ಸೊ ತುಕಾಲಿ ಅವರ ಕೋರಿಕೆ ಕೂಡ ಈಡೇರಿಸಿದ್ದಾರೆ. ಗೈಸ್, ಮೊದಲನೇದಾಗಿ ಪ್ರತಾಪ್ ಅವರ ಒಂದು ಮ್ಯಾಟ್ರಿಗೆ ಬಂದರೆ, ಸೊ ಗೈಸ್ ಅದೇ ನಾನು ಫಸ್ಟೇ ಹೇಳಿದ್ದೆ ನಿಮಗೆ, ಅಂದರೆ ಅದು ಪ್ರತಾಪ್ ಅವರ ಸ್ವಂತ ಡ್ರೋನ್ ಆಗಿರಲಿ ಅಥವಾ ಅವರು ಅಂದರೆ ಅವ್ರು ಬಂದು ಬೇರೆಯವ್ರ ಕಡೆಯಿಂದ ಕಾಪಿ ಮಾಡ್ಕೊಂಡು ಮಾಡಿರಲಿ, ಅದು ಏನಾದರೂ ಇರಲಿ, ಬಟ್ ಅಟ್ಲೀಸ್ಟ್ ಪ್ರತಾಪ್ ಅವ್ರು ಕೇಳ್ಕೊಂಡಿದ್ದು ಏನಂತಂದರೆ ಅಲ್ಲಿ ಅವರ ಒಂದು ಕಂಪನಿಯ ಡ್ರೋನ್ ಏನಿದೆ, ಸೊ ಆ ಡ್ರೋನ್ನ ಬಿಗ್ ಬಾಸ್ ಮೇಲೆ ತರಿಸ್ಬೇಕು, ಅದನ್ನು ನಾನೇ ಫ್ಲೈ ಮಾಡಬೇಕು ಅಂತ. ಯಾಕಂದರೆ ಗೈಸ್ ಅವ್ರು ಕೇಳಿರೋದ್ರಲ್ಲೂ ಒಂದು ರೀತಿಯಾದಂಥ ಒಂದು ಮೀನಿಂಗ್ ಇದೆ. ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಬಿಗ್ ಬಾಸ್ ಮನೇಲಿ ಗೈಸ್ ನೀವು ಏನಾದರೂ ಪ್ರಮೋಷನ್ ಮಾಡಬೇಕು ಅಂತಂದರೆ ಗೈಸ್ 10ರಿಂದ 15 ಸೆಕೆಂಡಿನ ಪ್ರಮೋಷನ್ಗೆ ಎಷ್ಟು 2ರಿಂದ 3 ಕೋಟಿ ರೂಪಾಯಿ ತೊಗೊತಾರಂತೆ ಪ್ರಮೋಷನ್ಗೆ. ಅಂದರೆ ಬರ್ತಾ ಇರೋಂಥ ಅಪ್ಡೇಟ್ಗಳ ಪ್ರಕಾರ ಇನ್ನೂ ಜಾಸ್ತಿ ಕೂಡ ಇರ್ಬೋದು ಅದು ಅಮೌಂಟು. ನೀವು ನೋಡಿರ್ಬೋದು, ಈಗ ಡವ್ ಅವ್ರದ್ದಾಯಿತು, ಅದೇ ರೀತಿಯಾಗಿ ಬೇರೆ ಬೇರೆ ಅಂದರೆ ಬೇರೆ ಬೇರೆಯವರು ಕೂಡ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಎಷ್ಟು ದುಡ್ಡು ಕಲೆಕ್ಟ್ ಮಾಡ್ಕೊಂಡಿರ್ಬೋದು ಅಂತ ಜಸ್ಟ್ ಥಿಂಕ್ ಮಾಡಿ ನೀವು. ಅವರ ಒಂದು ಸಂಸ್ಥೆಯಿಂದ ಒಂದು ಡ್ರೋನ್ ಬಂದರೆ ಸೊ ಅವರ ಒಂದು ಸಂಸ್ಥೆಗೆ ಪ್ರಮೋಷನ್ ಕೂಡ ಆಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಪ್ರತಾಪ್ ಅವ್ರ ಸಂಸ್ಥೆ ಹೆಸರು ಬಂದು ಡ್ರೋನಾಕ್ ಏರೋಸ್ಪೇಸ್ ಅಂತ. ಸೊ ಅಟ್ಲೀಸ್ಟ್ ಅಂದರೆ ಬಿಗ್ ಬಾಸಲ್ಲಿ ಇರೋವರೆಗೂ ಸ್ವಲ್ಪ ಚೆನ್ನಾಗಿ ದುಡ್ಡು ಬಂದಿರುತ್ತೆ, ಯಾಕಂದರೆ ಫಸ್ಟ್ ಡೇಯಿಂದನೂ ಕೂಡ ಇಲ್ಲಿವರೆಗೂ ಕೂಡ ಸರ್ವೈವ್ ಆಗಿದ್ದಾರೆ. ಸೊ ಪ್ರತಿ ವಾರ ಕೂಡ ಅವ್ರು ಇಷ್ಟು ಪೇಮೆಂಟ್ ಅಂತ ಇರುತ್ತೆ. ಅದರಲ್ಲೂ ತುಂಬ ಜನ ಹೇಳ್ತಾ ಇದ್ದದ್ದು ಏನಂತಂದರೆ 1 ಲಕ್ಷದ ಹತ್ರ ಅಂದರೆ 1 ಲಕ್ಷಕ್ಕಿಂತ ಜಾಸ್ತಿ ದುಡ್ಡು ಪ್ರತಾಪರಿಗೆ ಒಂದು ವಾರಕ್ಕೆ ಬರ್ತಾ ಇದೆ ಅಂತ. ಅದು ಎಷ್ಟಾದರೂ ಬಂದಿರಲಿ, ಅದು 15 ಲಕ್ಷ 20 ಲಕ್ಷ ಎಷ್ಟಾದರೂ ಬಂದಿರಲಿ, ಬಟ್ ಅಟ್ಲೀಸ್ಟ್ ಬಿಗ್ ಬಾಸ್ ಮುಗಿದ ಮೇಲೆ ಕೂಡ ಅವರಿಗೆ ಒಂದು ಇನ್ಕಮ್ ಅಂತ ಇರಬೇಕಲ್ವಾ. ಅದಕ್ಕೋಸ್ಕರನ ಇವಾಗಲೇ ಕೂಡ ಸ್ವಲ್ಪ ತಲೆ ಓಡಿಸಿ, ಯಾಕಂದರೆ ಪ್ರತಾಪ್ ಅವರು ಸ್ವಲ್ಪ ಏನು ಮೆಂಟಲ್ ಗೇಮ್ ಆಡೋದ್ರಲ್ಲಿ ತುಂಬ ತುಂಬ ಚಾಣಕ್ಯ ಅವರು. ಸೊ ಅದೇ ರೀತಿ ಅವರು ತಲೆ ಓಡಿಸಿ ನನ್ನ ಸಂಸ್ಥೆ ಡ್ರೋನ್ ತರಿಸಿ ಅಂತ ಕೇಳಿದ್ದಾರೆ. ನಿಜವಾಗ್ಲೂ ಅವರ ಒಂದು ಕಂಪ್ನಿ ಒಂದು ಪ್ರಮೋಷನ್ ಆಗುತ್ತೆ. ಸೊ ಅವರ ಕಂಪ್ನಿ ಅಂದರೆ ಪ್ರತಾಪ್ ಹತ್ರ ಒಂದು ಕಂಪ್ನಿ ಇದೆ, ಆ ಕಂಪ್ನಿಯಿಂದ ಏನೇನು ಯೂಸ್ ಆಗುತ್ತೆ ಅಂದರೆ ಆ ಒಂದು ಕಂಪ್ನಿಯ ಡ್ರೋನ್ಗಳಿಂದ ಅಂದ್ಬಿಟ್ಟು ಇವಾಗ ಕರ್ನಾಟಕ ಬಿಗ್ ಬಾಸ್ ನೋಡೋ ಎಲ್ಲರೂ ಕೂಡ ಗೊತ್ತಾಗುತ್ತೆ. ಸೊ ಮೇ ಬಿ ತುಂಬ ಜನಗಳು ಅವರ ಕಂಪ್ನಿ ಅಂದರೆ ಇವಾಗ ಅವರ ಕಂಪ್ನಿ ಕಡೆಯಿಂದನೂ ಕೂಡ ಆರ್ಡರ್ ಮಾಡಿ ಏನಾದರೂ ಅವ್ರ ಸರ್ವಿಸಸ್ ಆಯಿತು ಅಥವಾ ಅವ್ರ ಕಡೆಯಿಂದ ಡ್ರೋನ್ಗಳನ್ನು ಕೂಡ ತಗೋಬೋದು.
ಸೊ ಅದು ಕೂಡ ಒಂದು ಒಳ್ಳೆ ಮಟ್ಟದೆ. ಬಟ್ ಇವಾಗ ಅಂದರೆ ಕಾಂಟ್ರವರ್ಸಿ ಅಂತೂ ಇರೋದೇ ಗೈಸ್. ಅಂದರೆ ಪ್ರತಾಪ್ ಅವರು ಅಂದರೆ ಅವರು ಇನ್ವೆಂಟ್ ಮಾಡಿರುವಂಥ ಡ್ರೋನ್ ಅಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರು. ಅದು ನಾನು ಕೂಡ ಹೇಳ್ತೇನೆ, ಅಂದರೆ ಪ್ರತಾಪ್ ಅವರು ಇನ್ವೆಂಟ್ ಮಾಡಿರುವಂಥ ಡ್ರೋನ್ ಅಲ್ಲ ಅದು. ಅದು ಏನಾದ್ರಲ್ಲಿ ಇವಾಗ ಅವ್ರು ಬೇರೆ ಕಡೆಯಿಂದ ಪಾರ್ಟ್ಸ್ನ ತೊಗೊಂಬಂದು ಜಾಯಿನ್ ಮಾಡಿ ಸೊ ಅವರು ಕೂಡ ಸೇಲ್ ಮಾಡ್ತಾ ಇರಲಿ ಅಥವಾ ಬೇರೆಯವ್ರ ಕಾಪಿನ ಅದು ಏನು ಮಾಡ್ಕೊಂಡಿರಲಿ. ಬಟ್ ನಾನು ಹೇಳ್ತಿರೋದು ಏನಂದರೆ ಇವಾಗ ಅವರ ಒಂದು ಕಂಪನಿಯ ಡ್ರೋನ್ ಅಂತ, ಅಂದರೆ ಅವರದ್ದು ಕಂಪ್ನಿ ಡ್ರೋನ್ ಅಂದ್ಬಿಟ್ಟು ನಾವು ಒಂದು ವರ್ಡ್ ಯೂಸ್ ಮಾಡ್ತಾ ಇರೋದು ಇವಾಗ. ಸೊ ಅಟ್ಲೀಸ್ಟ್ ಅವ್ರ ಕಂಪ್ನಿ ಪ್ರಮೋಷನ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಿರ್ಬೋದು. ನಮ್ಮ ವೀಡಿಯೋಲಿ ಕೂಡ ಅದನ್ನೇ ಹೇಳಿದ್ದೆ ನಾನು. ಅವ್ರ ಕಂಪ್ನಿಲಿ ಕೆಲಸ ಮಾಡುವಂಥ ಸ್ವಲ್ಪ ಜನಗಳು ಕೂಡ ಒಂದು ಡ್ರೋನ್ ತೊಗೊಂಡು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಅದೇ ರೀತಿಯಾಗಿ ಅವರೊಬ್ಬ ಅಭಿಮಾನಿ ಕೂಡ ಬಿಗ್ ಬಾಸ್ ಮನೆಗೆ ಎಂಟರ್ ಆಗಿದ್ದಾರೆ ಅಂತ ಹೇಳಿದ್ದೆ. ಗೈಸ್, ನಿಜವಾಗ್ಲೂ ನಾವು ಒಂದು ವೀಡಿಯೋ ನೋಡಿದೆ, ಅದರಲ್ಲಿ ಅವರ ಅಭಿಮಾನಿ ಒಂದು ಟ್ಯಾಟೋ ಕೂಡ ಹಾಕ್ಸ್ಕೋತಾರೆ. ಸೊ ತುಂಬಾ ತುಂಬ ಇಷ್ಟಪಡ್ತಾ ಇದ್ದಾರೆ ಪ್ರತಾಪ್ ಅವ್ರನ್ನ ಎಲ್ಲರೂ ಕೂಡ ಇವಾಗ. ಸೊ ಅಂದರೆ ಜಾಸ್ತಿ ವೋಟ್ಸ್ಗಳು ಕೂಡ ಬರ್ತಾ ಇದೆ. ಬಟ್ ನೋಡಬೇಕು ವಿನ್ನರ್ ಆಗ್ತಾರೋ ಇಲ್ವೋ ಅಂತ. ಅಂದರೆ ಅವರು ಒಂದು ಕಂಪ್ನಿಯ ಡ್ರೋನ್ ತೊಗೊಂಬಂದಿದ್ದಾರೆ ಅಂತ ನಾನು ಹಳೆ ವೀಡಿಯೋಲ್ಲೇ ಹೇಳಿದ್ದೆ. ಸೊ ಅದೇ ರೀತಿಯಾಗಿ ಇವಾಗ ಆ ಒಂದು ಡ್ರೋನ್ನ ಬಿಗ್ ಬಾಸ್ ಮನೆ ಕಳಿಸಿದ್ದಾರೆ. ನೀವು ಫೋಟೋ ಕೂಡ ನೋಡಿರ್ಬೋದು, ತಮ್ಮನೇಲಿ ಹಾಕಿರೋ ಫೋಟೋನ. ಸೊ ಒಂದು ರೀತಿಯಾಗಿ ಚೆನ್ನಾಗಿತ್ತು ಅಂತ ಅನಿಸ್ತು ನನಗೆ ಕೂಡ ಗೈಸ್. ಇನ್ಫ್ಯಾಕ್ಟ್ ನಿನ್ನೆ ನಮ್ಮ ಕಾರ್ತಿಕ್ ಮತ್ತು ವಿನಯ್ ಅವರ, ಕಾರ್ತಿಕ್ ವಿನಯ್ ಮತ್ತು ತುಕಾಲಿ ಅವರ ವಾಲ್ ಆಫ್ ಮೆಮೊರೀಸ್ ನೋಡಿದಾಗ ನಿಮಗೇನು ಅನಿಸ್ತು? ನನಗೂ ಕೂಡ ಒಂದೊಂದು ಫೋಟೋ ನೋಡುವಾಗಲೂ ಕೂಡ ಅವತ್ತಿನ ಇನ್ಸಿಡೆಂಟ್ ಏನಾಗಿತ್ತು ಅದೆಲ್ಲ ಕೂಡ ತಲೆಯಲ್ಲಿ ಬರ್ತಾ ಇತ್ತು ನನಗೆ. ಸೊ ಸಖತ್ ಇಷ್ಟ ಆಯಿತು. ಅಂದರೆ ಇವತ್ತು ಬಂದು ಮೊದಲನೇದಾಗಿ ಇವ್ರನ್ನ ವರ್ತೂರ್ ಸಂತೋಷ್ ಅವ್ರದ್ದೇನೋ ಹಾಕ್ತಾರೆ ಅನಿಸುತ್ತೆ. ಅದಾದಮೇಲೆ ಸಂಗೀತ ಮತ್ತು ಪ್ರತಾಪ್ ಅವರಿಬ್ಬರದ್ದು ಲಾಸ್ಟಲ್ಲಿ ಇರ್ತಾರೆ. ಯಾಕಂದರೆ ಅವರು ಇಬ್ಬರು ಕೂಡ TRP material ಇವಾಗ. ಸೊ ಅದೇ ಒಂದು ರೀತಿಯಾಗಿ ಚೆನ್ನಾಗಿರುತ್ತೆ. ಸೊ ಅಂದರೆ ನಿನ್ನೆ ಒಂದು ಎಪಿಸೋಡ್ ನೋಡೋಕ್ಕೂ ತುಂಬ ಇಷ್ಟ ಆಯಿತು. ಯಾಕಂದರೆ ಅದು ಯಾವುದೋ ಒಂದು ಅದೊಂದು ರೇಡಿಯೋದು ಬಂದಾಗ ಕೂಡ ಚೆನ್ನಾಗಿತ್ತು. ಫುಲ್ ಫನ್ ಮಾಡಿಕೊಂಡು ಡ್ಯಾನ್ಸ್ ಆಡಿಕೊಂಡು ಅದು ಪತ್ರ ಅಂದರೆ ಲೆಟ್ರ್ ಬರಿತಾ ಇದ್ರೆ ನಾವೇನೋ ಒಂದು ವೀಡಿಯೋ ಮಾಡಿಬಿಟ್ಟು ಹಾಕಿದ್ದೆ. ಸೊ ಆ ಲೆಟ್ರಲ್ಲಿ ಗೈಸ್ ಅಂದರೆ ಅವರು ಅವ್ರು ಬಂದು ಆ ಒಂದು ರೇಡಿಯೋ ಸ್ಟೇಷನಲ್ಲಿ ಹೋದಾಗ ಯಾವ ರೀತಿ ಮಾತಾಡಬೇಕು ಅಂತ ಒಂದು ಸ್ಕ್ರಿಪ್ಟ್ ಬರ್ಕೋತಾ ಇರ್ತಾರೆ. ಸೊ ಅವ್ರಿಗೆ ಇಷ್ಟ ಆದಂಥ ಒಂದು ಸಾಂಗ್ನ ಕೂಡ ಕೇಳೋದು ಕೊಟ್ಟಿರ್ತಾರೆ ಬಿಗ್ ಬಾಸ್ ಅವ್ರಿಗೆ. ಸೊ ಅದೇ ಸಾಂಗ್ನ ಅವರು ಕೂಡ ಹಾಕ್ತಾ ಇರ್ತಾರೆ ಅಲ್ಲಿ. ಸೊ ಚೆನ್ನಾಗಿತ್ತು ನೋಡಿದಾಗ. ಪ್ರತಾಪ್ ಡ್ರೋನ್ ಕೂಡ ಬಂದಿದೆ. ನಮ್ಮ ತುಕಾಲಿ ಅವ್ರದ್ದು ಕೂಡ ಇವಾಗ ಈಡೇರಿದೆ. ಅಂದರೆ ಒಬ್ಬ ರಾಜನಾಗಬೇಕಂತ ಅಂದ್ಕೊಂಡಿದ್ದು. ಅದೇ ರೀತಿ ಗೈಸ್ ಅಂದರೆ ನಮ್ಮ ಸಂಗೀತ ಅವರು ಕೂಡ ಒಂದು ಕೋರಿಕೆ ಕೇಳ್ಕೊಂಡಿರ್ತಾರೆ. ಅವರಿಗೆ ಬಿಗ್ ಬಾಸ್ ಮನೆಗೆ ರಾಜ್ ಬಿ ಶೆಟ್ಟಿ ಅಥವಾ ನಮ್ಮ ಇವರು ನಮ್ಮ ರಿಷಬ್ ಶೆಟ್ಟಿ, ರಿಷಬ್ ಶೆಟ್ಟಿ ಅವರು ಇಬ್ಬರಲ್ಲಿ ಯಾರಾದರೂ ಒಬ್ಬರು ಅಂದರೆ ಇಬ್ಬರು ಕೂಡ ಬರಬೇಕಿತ್ತು ಬಿಗ್ ಬಾಸ್ ಮನೆಗೆ ಅಂತ. ಅದೇ ರೀತಿಯಾಗಿ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವ್ರ ಕಡೆಯಿಂದ ಒಂದು ವಾಯ್ಸ್ ನೋಟ್ ಕೂಡ ಬೇಕು ಅಂತ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ. ತುಂಬ ಜನ ಇದ್ರ ಬಗ್ಗೆ ಕೂಡ ಸ್ವಲ್ಪ ಕಾಂಟ್ರವರ್ಸಿ ಇರ್ತಾರೆ. ಏನಾದರೂ ವಾಯ್ಸ್ ನೋಟ್ ಅಥವಾ ಬಿಗ್ ಬಾಸ್ ಮನೆಗೆ ಸಂಗೀತ ಅವ್ರು ನೋಡೋಕ್ಕಂತ ಬಂದರೆ ಸೊ ಅವರ ಫ್ಯಾನ್ಸ್ಗಳು ಕೂಡ ಸಂಗೀತ ಅವ್ರಿಗೆ ಓಟ್ ಹಾಕ್ತಾರೆ. ಅದರಿಂದನೇ ಸಂಗೀತ ಅವರು ತಲೆ ಓಡಿಸಿ ಈ ರೀತಿಯಾದಂಥ ಒಂದು ಕೋರಿಕೆ ಇಟ್ಟಿದ್ದಾರೆ ಅಂತ. ಅದೇ ಅಂದರೆ ನಿಜವಾಗ್ಲೂ ಅದೇ ರೀತಿಯಾಗಿ ಅವ್ರ ತಲೆಯಲ್ಲಿ ಇತ್ತ ಅಥವಾ ಅವ್ರು ಸುಮ್ಮನೆ ಅವ್ರಿಗೆ ಅನ್ಸಿರೋದು ಕೇಳ್ಕೊಂಡಿದ್ದಾರೆ ಗೊತ್ತಿಲ್ಲ ನಮಗೆ. ಬಟ್ ಏನೋ ಒಂದು ರೀತಿ ಸ್ವಲ್ಪ ಅಂದರೆ ಇವಾಗ ಮನೇಲಿರುವಂಥ ಎಲ್ಲರೂ ಕೂಡ ಕಂಪೇರ್ ಮಾಡಿಕೊಂಡ್ರೆ ಸ್ವಲ್ಪ ಹೈ ಲೆವೆಲಲ್ಲಿ ಕೇಳ್ಕೊಂಡಿದ್ದಾರೆ ಅಂತ ಅನಿಸ್ತು. ಯಾಕಂದರೆ ವಿನಯ್ ಅವ್ರು ನೋಡಿದ್ರೆ ಅಂದರೆ ವಿನಯ್ ಅವ್ರದ್ದು ಚೆನ್ನಾಗಿತ್ತು. ಅಂದರೆ ಎಲ್ಲರೂ ಕೂಡ ಒಂದು ಊಟ ಎಲ್ಲ ಮಾಡ್ಕೊಂಡ್ಬಿಟ್ಟು ಅವರವರ ಇದನ್ನು ಹಂಚ್ಕೊಳ್ಬೇಕಂತ. ಕಾರ್ತಿಕ್ ಅವ್ರದ್ದು ಫುಲ್ ಸಿಂಪಲ್ ಆಗಿತ್ತು, ಬಟ್ ಅಂದರೆ ಫುಲ್ ಮೀನಿಂಗ್ಫುಲ್ ಆಗಿತ್ತು. ಅವರ ತಂಗಿ ಜೊತೆ ವೀಡಿಯೋ ಕಾಲ್ ಮಾಡಿ ಅವರ ಪಾಪುನೆಲ್ಲ ತೋರಿಸಿದ್ದು ಫುಲ್ ಮೀನಿಂಗ್ಫುಲ್ ಆಗಿತ್ತು. ಸೊ ನನಗೂ ಕೂಡ ಕಾರ್ತಿಕ್ ಅವರು ಸ್ವಲ್ಪ ವಿನ್ ಆದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಬಟ್ ಅಂದರೆ ನಾನು ಕಾರ್ತಿಕ್ ಅವ್ರ ಫ್ಯಾನ್ ಅಲ್ಲ, ಬಟ್ ಯಾಕೋ ಗೊತ್ತಿಲ್ಲ ಇವಾಗ ಇವಾಗ ಅವ್ರ ಆಟ ನೋಡ್ತಾಯಿದ್ರೆ, ಅವರು ಫಸ್ಟ್ ಡೇ ಆದಂಥ ಒಂದು ಜರ್ನಿ ನೋಡ್ತಾಯಿದ್ರೆ ಏಳು ಬೀಳುಗಳೆಲ್ಲ ಇದೆ. ಸೊ ಆ ರೀತಿ ಅನ್ನಿಸ್ತು ನನಗೆ.
ಅದೇ ರೀತಿಯಾಗಿ ಇವ್ರದ್ದು ತುಕಾಲಿ ಅವ್ರಂತೂ ರಾಜ ಆಗಿದ್ದಾರೆ ಇವಾಗ. ವರ್ತೂರ್ ಸಂತೋಷ್ ಅವ್ರದ್ದು ಅಂದ್ರೆ ತುಂಬ ಜನ ಹೇಳ್ತಾ ಇರೋದು ಏನಂತಂದರೆ ಅವರೊಂದು ಹಳ್ಳಿಕಾರ್ ಎತ್ತುಗಳನ್ನ ಕರೆಸ್ತಾರೆ ಅಂತ. ಗೈಸ್, ನಿಮ್ಗೆ ಇನ್ನೂ ಒಂದು ಗೊತ್ತಿರ್ಬೋದು, ಅವರೊಂದು ಅಂದರೆ ಗೈಸ್ ಅವ್ರು ಯಾವುದೋ ಒಂದು ಸ್ಪೆಷಲ್ ಬಿರಿಯಾನಿ ತಿನ್ನಬೇಕು ಅಂತ ಹೇಳಿರ್ತಾರೆ ಬಿಗ್ ಬಾಸ್ ಅವ್ರು ಕೇಳಿದಾಗ. ಸೊ ಮೇ ಬಿ ಆ ಒಂದು ಬಿರಿಯಾನಿನ ಅದನ್ನೊಂದು ಈಡೇರಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಎತ್ತುಗಳನ್ನ ಕೊರ್ಸೋದು ಸ್ವಲ್ಪ ಡೌಟು, ಯಾಕಂದರೆ ಗೈಸ್ ಈ ಒಂದು ಸೀಸನ್ಲಿ ಕೋರಿಕೆಗಳನ್ನ ಈಡೇರಿಸುವಾಗ ಅಷ್ಟೊಂದು ತಲೆ ಕೆಡಿಸ್ಕೋತಾ ಇಲ್ಲ, ಸಿಂಪಲಾಗಿ ಯಾವುದಿದೆಯೋ ಸೊ ಅದನ್ನ ನಡೆಸ್ಕೊಡ್ತಾ ಇದ್ದಾರೆ. ಸೊ ನೋಡೋಣ, ಸಂಗೀತ ಅವರು ಫುಲ್ ಅಂದರೆ ಫುಲ್ ಇಂಟ್ರೆಸ್ಟಿಂಗ್ ಆಗಿದೆ. ನನ್ನ ಪ್ರಕಾರ ಎಸ್ ಕಡೆಯಿಂದ ವಾಯ್ಸ್ ನೋಟ್ ಬರೋದು ಡೌಟ್ ಇದೆ. ಯಾಕಂದರೆ ಇವಾಗ ಎಸ್ ಅವ್ರು ಏನಾದರೂ ವಾಯ್ಸ್ ನೋಟ್ ಕಳಿಸಿದರೆ ಇವಾಗ ನೋಡೋರಿಗೆಲ್ಲ ಯಾವ ರೀತಿ ಅನ್ಸುತ್ತೆ ಅಂದರೆ, ಸೊ ಎಸ್ ಅವ್ರಿಗೆ ಸಂಗೀತ ಅಂದರೆ ತುಂಬ ಇಷ್ಟ, ಸೊ ಅದಕ್ಕೋಸ್ಕರನೇ ವಾಯ್ಸ್ ನೋಟ್ ಕಳಿಸಿದ್ದಾರೆ ಅಂದರೆ ಆ ಥರ ಅಂದ್ಕೊಂಡ್ಬಿಟ್ಟು ಇವಾಗ ಎಸ್ ಅವ್ರ ಫ್ಯಾನ್ಸ್ ಎಲ್ಲರೂ ಕೂಡ ಸಂಗೀತ ಓಟ್ ಹಾಕೋ ಚಾನ್ಸಸ್ ಇರುತ್ತೆ. ಸೊ ಅದು ಮೇ ಬಿ ಅನ್ಫೇರ್ ಅನ್ಸುತ್ತೆ. ಯಾಕಂದರೆ ಇವಾಗ ಪ್ರತಾಪ್ ಮತ್ತು ವರ್ತೂರ್ ಸಂತೋಷ್ ಅವರಿಗೆ ಯಾವುದೇ ರೀತಿಯಾದಂಥ ಒಬ್ಬ ಸೆಲೆಬ್ರಿಟಿ ಕಡೆಯಿಂದ ಸಪೋರ್ಟ್ ಇಲ್ಲ. ನಿಮ್ಗೆ ಗೊತ್ತಿರ್ಬೋದು ನಮ್ಮ ಅಕ್ಕ ಅನು ಅಂತ ಏನಿದ್ದಾರೆ, ಸೊ ಅವರು ಕೂಡ ಇವಾಗ ವಿನಯ್ ಗೌಡ ಅವರ ಒಂದು ಅಂದರೆ ವಿನಯ್ ಗೌಡ ಅವರ ಒಂದು ಫೋಟೋನ ಅವ್ರ ಸ್ಟೋರಿಲಿ ಹಾಕೊಂಡ್ಬಿಟ್ಟು ವಿನಯ್ ಗೌಡರಿಗೆ ಅವ್ರು ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ, ಅವರೊಬ್ಬ ಮುಗ್ಧ ವ್ಯಕ್ತಿ, ಅವರು ವೋಟ್ ಮಾಡಿ ಅಂತ ಅವರು ಕೂಡ ಅವರ ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಅದೇ ಈ ರೀತಿಯಾಗಿ ನಿಮಗೆ ಇವರು ಯಾರು ನಮ್ಮ ಶೈನ್ ಶೆಟ್ಟಿ ಅವರು ಕೂಡ ಸಪೋರ್ಟ್ ಮಾಡ್ತಾಯಿದ್ದಾರೆ ವಿನಯ್ ಅಥವಾ ಕಾರ್ತಿಕ್ ಅನಿಸುತ್ತೆ. ಸೊ ನೋಡಿದರೆ ಬೇರೆಯೇ ಅನಿಸುತ್ತೆ ನನಗೆ. ಬಟ್ ಆದರೂ ಕೂಡ ವರ್ತೂರ್ ಸಂತೋಷ್ ಮತ್ತು ಪ್ರತಾಪ್ ಅವರು ಯಾವುದೇ ರೀತಿಯಿಂದ ಒಂದು ಸಪೋರ್ಟ್ ಇಲ್ಲದೇ ಇಲ್ಲಿವರೆಗೂ ಬಂದಿದ್ದಾರೆ. ನೋಡೋಣ, ಅಂದರೆ ಗೈಸ್ ಅವ್ರಿಗೆ ಬಂದಿರೋದು ಬಂದು ಜನಸಾಮಾನ್ಯರ ಓಟ್ಸ್ಗಳೇ ಬಿದ್ದಿರೋದು ಅವರಿಬ್ಬರಿಗೂ ಕೂಡ. ಸೊ ಗೈಸ್ ನಿಮ್ಗೆ ಅನಿಸುತ್ತೆ ನಿಮ್ಮ ಟಾಪ್ 5ಅಲ್ಲಿ ಯಾರ್ಯಾರು ಬರ್ತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಟಾಪ್ 5 ಕೂಡ ಗೈಸ್ ಅಂದರೆ ತುಕಾಲಿ ಸಂತೋಷ್ ಅವರು 6ನೇ ಪ್ಲೇಸಲ್ಲಿ ಬರ್ತಾರೆ. ಸೊ ಸಂಗೀತ, ವಿನಯ್, ಕಾರ್ತಿಕ್, ಪ್ರತಾಪ್ ಮತ್ತು ನಮ್ಮ ವರ್ತೂರ್ ಸಂತೋಷ್ ಅವ್ರು ಬರ್ತಾರೆ. ಹಾಗೆ ಗೈಸ್ ಟಾಪ್ 3ಯಲ್ಲಿ ನನ್ನ ಪ್ರಕಾರ ಪ್ರತಾಪ್, ಸಂಗೀತ ಮತ್ತು ಕಾರ್ತಿಕ್ ಅವರು ಇರ್ತಾರೆ. ವಿನಯ್ ಅವರು ಬಂದು 4ನೇ ಪ್ಲೇಸ್ ತಗೋತಾರೆ ಅಂತ ನನಗೆ ಅನಿಸ್ತಾ ಇದೆ. ಸೊ 5ನೇ ಪ್ಲೇಸಲ್ಲಿ ವರ್ತೂರ್ ಅವರು, 6ನೇ ಪ್ಲೇಸಲ್ಲಿ ಬಂದು ತುಕಾಲಿ ಅವರು. ಗೈಸ್ ಇದ್ರ ಬಗ್ಗೆ ಏನಾದರೂ ಅಂದರೆ ಇವಾಗ ಕ್ಲಿಯರಾಗಿ ಒಂದು ಅಪ್ಡೇಟ್ ಬಂದರೆ ಸೊ ಡೆಫಿನೆಟ್ಲಿ ಒಂದು ವಿಡಿಯೋ ಮಾಡ್ತೇನಂತೆ. ಅದೇ ರೀತಿ ಗೈಸ್ ನಾನು ಕೂಡ ಅಂದರೆ ಇವತ್ತಿನ ಒಂದು ಎಪಿಸೋಡ್ ತುಂಬ ತುಂಬ ವೇಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಫಿನಾಲೆ ವರ್ಕಿಂದ ಬರುವಂಥ ಒಂದು ಅಂದರೆ ಕೊನೆ ಎಪಿಸೋಡ್ ಆಗಿರುತ್ತೆ ಇದು, ನೋಡೋಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಪ್ರತಾಪ್ ಅವ್ರ ವಿಶ್ ಆಯಿತು, ತುಕಾಲಿ ವಿಶ್ ಓಕೆ, ಅವ್ರು ಸ್ವಲ್ಪ ಫನ್ ಮಾಡ್ಕೊಂಡೇ ಇರ್ತಾರೆ ಯಾವಾಗಲೂ, ಅವ್ರದ್ದು ಕೂಡ ವಿಶ್ ಓಕೆ. ಅದಾದಮೇಲೆ ಸಂಗೀತ ಅವ್ರ ವಿಶ್ ನೋಡೋಕ್ಕೆ ತುಂಬ ಅಂದರೆ ಫುಲ್ ಇನ್ನು ಅಂದರೆ ಏನಾಯಿತು ಫುಲ್ ಒಂದು ರೀತಿಯಂಥ ಒಂದು ಏನಪ್ಪ ಒಂದು ಎಕ್ಸೈಟ್ಮೆಂಟ್ ಇದೆ ನಮಗೆ. ಯಾಕಂದರೆ ಅವ್ರು ಕೇಳಿರೋ ವಿಷ್ಗಳು ಯಾವುದೂ ಕೂಡ ಚಿಕ್ಕ ಮಟ್ಟದಲ್ಲಿಲ್ಲ. ಅದು ಇವಾಗ ರಿಷಬ್ ಶೆಟ್ಟಿ ಆಯಿತು, ರಾಜ್ ಬಿ ಶೆಟ್ಟಿ ಅವರಾಯಿತು, ಯಶ್ ಅವರಾಯಿತು, ಅಂದರೆ ಬೇರೆ ಲೆವೆಲಲ್ಲಿ ಇರುತ್ತೆ ಗೈಸ್. ಅದೇ ರೀತಿಯಾಗಿ ಅಂದರೆ ಗೈಸ್ ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ ಏನಿದೆ, ಸೊ ಅಂದರೆ ನೆಕ್ಸ್ಟ್ ವೀಡಿಯೋ ಬಂದು ವೋಟಿಂಗ್ ರಿಸಲ್ಟ್ ಬಗ್ಗೆ ಇರುತ್ತೆ. ಸೊ ನೋಡೋಣ ಯಾರಿಗೆ ಹೈಯೆಸ್ಟ್ ವೋಟ್ಸ್ಗಳು ಬಂದಿದೆ ಅಂತ ನಿಮ್ಗೆ ಗೊತ್ತಿರ್ಬೋದು. ಅಂದರೆ ಗೈಸ್ ನಾನು ನಿನ್ನೆ ಮಾಡೋಂಥ ವೀಡಿಯೋಲಿ ವಿತ್ ಪ್ರೂಫೇ ತೋರಿಸಿದ್ದೆ. ಸೊ ಅದೇ ರೀತಿಯಾಗಿ ಇವಾಗಲೂ ಕೂಡ ಒಂದು ಪ್ರೂಫ್ ಜೊತೆಗೆ ಬರ್ತೀನಂತೆ ವೋಟಿಂಗ್ ರಿಸಲ್ಟ್ಸ್ ಬಗ್ಗೆ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋಲಿ. ಬಾಯ್.